ಗೋಡ್ ಹ್ಯಾಪನ್ ನೋಡೋಣ ಇದು ಡಿಫಿಕಲ್ಟ್ ಇದೆಯಾ ಅಥವಾ ಈಸಿ ಇದೆ ಅನ್ನೋದನ್ನ ಚೆಕ್ ಮಾಡೋಣ ಸರಿಯಾಗಿ ಸ್ಟೆಪ್ಸ್ ನೆನಪಿಟ್ಕೊಂಡು ಇದೊಂದು ಎಕ್ಸಾಂಪಲು ಲಾಸ್ಟ್ ಟೈಮ್ ಒಂದು ಪ್ರಿಪ್ರೇಟ್ರಿಯಲ್ಲಿ ಕೇಳಿದಾರೆ ಅನ್ಕೋತೀನಿ ನಾನು ಇದನ್ನು ಎಸ್ ಇಟ್ ಇಸ್ ಆಸ್ ಪ್ರಿಪ್ರೇಟ್ರಿ ಅಸು ಇಸ್ ಇದು ಮೇನ್ ಎಕ್ಸಾಮ್ಗೂ ಕೂಡ ಇದು ಬರ್ಬೋದು ಅದಕ್ಕೋಸ್ಕರ ಇದೊಂದು ಎಕ್ಸಾಂಪಲ್ ಅನ್ನೋದು ಚೆನ್ನಾಗಿ ನೀವು ಪ್ರಿಪೇರ್ ಆದರೆ ಹಂಡ್ರೆಡ್ ಪರ್ಸೆಂಟು ನೀವು ಏನು ಮಾಡಬೇಕಾ ಅಂತಂದರೆ ಮೇನ್ ಎಕ್ಸಾಮಲ್ಲಿ ಬಂದರೆ ಅದನ್ನು ಕೂಡ ಸಾಲ್ವ್ ಮಾಡ್ಬೋದು ಅಂತ ಹೇಳ್ಬೋದು ಓಕೆ ನಾವು ವಟ್ ಐ ಡೂ ದ ಫಸ್ಟ್ ಐ ಟೈಕ್ ದ ಎಲ್ ಎಚ್ ಎಸ್ ವಟ್ ಇಸ್ ಅವರ್ ಎಲ್ ಎಚ್ ಎಸ್ ಸೈನ್ಸ್ ಈಟಾ ಡಿವೈಡೆಡ್ ಬೈ ಒನ್ ಮೈನಸ್ ಕಾಸ್ಟ್ ಇಟಾ ಪ್ಲಸ್ ಟ್ಯಾನ್ಸ್ ಇಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾಸ್ಟ್ ಇಟಾ ಇನ್ ದಿಸ್ ಕೇಸ್ ವಾಟ್ ವಿ ಶುಡ್ ನಾವು ಮೊದಲು ಏನು ಮಾಡ್ಬೇಕಪ್ಪಾ ಅಂತಂದ್ರೆ ಒನ್ ಮೈನಸ್ ಕಾಸ್ಟ್ ಈಟಾ ಒನ್ ಪ್ಲಸ್ ಕಾಸ್ಟ್ ಇಟಾ ಅಂತಂದರೆ ಎರಡ್ರದು ಎಲ್ ಸಿ ಎಮ್ ತೊಗೊಳ್ಬೇಕಂದ್ರೆ ಲಸ ತೊಗೊಳ್ಬೇಕು ಒನ್ ಮೈನಸ್ ಕಾಸ್ಟ್ ಇಟ ಐತಿ ಹಿಂಗಾಗಿ ಇದ್ರ ಜೊತೆ ಏನ್ ಮಲ್ಟಿಪ್ಲೈ ಆಗ್ತೈತ್ಪಾ ಅಂತಂದ್ರೆ ಒನ್ ಪ್ಲಸ್ ಕಾಸ್ಟ್ ಇಟ ಮಲ್ಟಿಪ್ಲೈ ಆಗ್ತೈತಿ ಒನ್ ಪ್ಲಸ್ ಕಾಸ್ಟ್ ಇಟ್ ಐತಿ ಹಿಂಗಾಗಿ ಇದ್ರ ಜೊತೆ ಏನ್ ಮಲ್ಟಿಪ್ಲೈ ಆಗ್ತೈತ್ಪಾ ಅಂದರೆ ಒನ್ ಮೈನಸ್ ಕಾಸ್ ಈಟಾ ಮಲ್ಟಿಪ್ಲೈ ಆಗ್ತೈತೆ ಯಾವುದೇ ಕಾರಣಕ್ಕೂ ಸೈನ್ ಬೈ ಕಾಸ್ ಅಂತ ಕನ್ವರ್ಟ್ ಮಾಡಿಲ್ಲ ವಿಲ್ ಸಿ ಇನ್ ದ ನೆಕ್ಸ್ಟ್ ಸ್ಟೆಪ್ ಅದೇನಾದ್ರೂ ಕನ್ವರ್ಟ್ ಮಾಡ್ಕೋದೆ ಬಂತಂದ್ರೆ ನಾವು ಓಡಾಲ್ ಡೂಕ್ ಸೈನ್ ಇನ್ ಸೈಡ್ ಸೈನ್ ಇಂಟು ಇಸ್ ಸೈನ್ ಥೀಟಾ ಸೈನ್ ಇಂಟು ಕಾಸ್ತಿಟಾ ಈಸ್ ಸೈನ್ ಥೀಟಾ ಿದೆ ಯಾವ ಅಂತಂದ್ರೆ ಬಿ ಸ್ಕ್ವರ್ ಅಂತ ಬರ್ಕೊಳ್ಬಹುದು ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂತ ಬರ್ಕೊಳ್ಬಹುದು ದಟ್ ಈಸ್ ನತಿಂಗ್ ಬಟ್ ಒನ್ ಮೈನಸ್ ಕಾಸ್ಕ್ವರ್ ತೀಟಾ ಆಗುತ್ತೆ ದಿಸ್ ಸಿಂಪ್ಲೈಸ್ ದಟ್ ಇಲ್ಲಿ ಏನಾಗುತ್ತೆ ನೋಡಿ ಸೈನ್ ಥೀಟಾ ಪ್ಲಸ್ ಸೈನ್ ತೀಟಾ ಕಾಸ್ತಿಟಾ ಐ ರೈಟ್ ಆಸ್ ಇಟ್ ಈಸ್ ಹಿಯೋ ವಾಟ್ ಐ ಟ್ಯಾನ್ ತಿಟಾ ಐ ಆಮ್ ರೈಟಿಂಗ್ ದೆನ್ ಮೈನಸ್ ಈ ಟ್ಯಾನ್ ತೀಟವನ್ನು ನಾನು ಏನ್ಮಾಡ್ತೀನಿಪ್ಪ ಅಂತಂದರೆ ಸೈನ್ ತೀಟಾ ಬೈ ಕಾಸ್ತಿಟಾ ಅಂತ ಬರ್ಕೊಳ್ತೀನಿ ನೋಡಿ ಯಾವ್ದಾವ್ದು ಐಡೆಂಟಿಟಿಯನ್ನು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಿಮ್ಗೆ ಗೊತ್ತಿರಲಿ ಹಿಯೋ ವಾಟ್ ಐ ಆಮ್ ಯೂಸಿಂಗ್ ಐ ಆಮ್ ಯೂಸಿಂಗ್ ಇಂಪಾರ್ಟೆಂಟ್ ಐಡೆಂಟಿಟಿ ವಾಟ್ ಈಸ್ ದೈ ಸಾರಿ ನಾಟ್ ಇಟ್ ಈಸ್ ಐಡೆಂಟಿಟಿ ಇಟ್ ಈಸ್ ಅ ರಿಲೇಷನ್ ದಟ್ ಈಸ್ ಸ್ಟ್ಯಾನ್ ತೀಟಾ ಇಸ್ ಈಕ್ವಲ್ ಟು ಸೈನ್ ತೀಟಾ ಬೈ ಕಾಸ್ತೀಟಾ ಅನ್ನುವಂಥ ರಿಲೇಷನ್ ಯೂಸ್ ಮಾಡ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಡಿನಾಮಿನೇಟರ್ ಏನು ಯೂಸ್ ಮಾಡ್ತೀನಿ ಅಂತಂದ್ರೆ ಸೈನ್ ಸ್ಕ್ವಾರ್ ತೀಟಾ ಪ್ಲಸ್ ಕಾಸ್ಕ್ವಾರ್ ತೀಟಾ ಇದೆ ಅದನ್ನು ನಾನು ಇಸ್ ಈಕ್ವಲ್ ಟು ಒನ್ ಇದೆ ಅದನ್ನು ನಾನು ಕಾಸ್ಕ್ವರ್ ತೀಟಾ ಆ ಕಡೆ ತಗೊಂಡ್ರೆ ಏನಾಗುತ್ತಿದ್ದು ಸೈನ್ ಸ್ಕ್ವರ್ ತೀಟಾ ಇಸ್ ಈಕ್ವಲ್ ಟು ಒನ್ ಮೈನಸ್ ಕಾಸ್ ಸ್ಕ್ವರ್ ತೀಟ ಆಗುತ್ತೆ ಅಂದರೆ ಒನ್ ಮೈನಸ್ ಕಾಸ್ಕ್ವರ್ ತೀಟಾ ಅಂತಂದ್ರೆ ಸೈನ್ ಸ್ಕ್ವೇರ್ ತೀಟಾ ಅಂತ ಹೇಳಿ ನಾನು ಅಲ್ಲಿ ಡಿನಾಮಿನೇಟರ್ ಅಲ್ಲಿ ಅಂದರೆ ಛೇದದಲ್ಲಿ ಯೂಸ್ ಮಾಡ್ತೀನಿ ನಂತರ ಇಲ್ಲಿ ಅಂಶದಲ್ಲಿ ಟ್ಯಾನ್ ತೀಟಾ ಜಾಗದಲ್ಲಿ ಸೈನ್ ಬೈ ಕಾಸ್ ಅಂತ ಬರ್ತೀನಿ ಬಟ್ ದಿಸ್ ಟ್ಯಾನ್ ಐ ಆಮ್ ಕೀಪಿಂಗ್ ಆಸ್ ಇಟ್ ಇಸ್ ವೈ ಬಿಕಾಸ್ ದಿಸ್ ಐ ಆಮ್ ರೈಟಿಂಗ್ ಬಿಕಾಸ್ ಐ ಕ್ಯಾನ್ ಕ್ಯಾನ್ಸಲ್ ದ ಟ್ಯಾನ್ ದೇರ್ ನಾನು ಟ್ಯಾನ್ ಅನ್ನ ಕ್ಯಾನ್ಸಲ್ ಮಾಡ್ಕೊಳ್ಬೋದು ಸಾರಿ ಅಲ್ಲಿ ನಾನು ಕಾಸನ್ನು ಕ್ಯಾನ್ಸಲ್ ಮಾಡಿಕೊಳ್ಬೋದು ದ್ಯಾಟ್ಸ್ ವೈ ಐ ಆಮ್ ರೈಟಿಂಗ್ ಇಟ್ ಎಸಮ್ ಸೈನ್ ಬೈ ಕಾಸ್ ಈ ಕಾಸ್ ಈ ಕಾಸು ಗೆಟ್ ಕ್ಯಾನ್ಸರ್ ಆಡಾಯ್ತು ಒನ್ ಮೈನಸ್ ಕಾಸ್ವರ್ ತೀಟಾ ಇದ್ದು ಏನಿದೆ ದಟ್ ಈಸ್ ಸೈನ್ ಸ್ಕ್ವರ್ ತೀಟಾ ಅಂತ ಇದೆ ನೋಡೋಣ ಈಗ ಏನಾಗುತ್ತೆ ಅಂತ ದೇ ಫೋರ್ ಸೈನ್ ಥೀಟಾ ಅಂತ ಓಕೆ ಪ್ಲಸ್ ಸೈನ್ ಥೀಟಾ ಕಾಸ್ತೀಟ ಪ್ಲಸ್ ಟ್ಯಾನ್ ಥೀಟಾ ಮೈನಸ್ ಸೈನ್ ಥೀಟಾ ಉಳಿದಿದೆ ಅಲ್ಲಿ ಹೋಲ್ ಡಿವೈಡೆಡ್ ಬೈ ದಿಸ್ ಇಸ್ ವಾಟ್ ದ ಸೈನ್ ಸ್ಕ್ವರ್ ಥೀಟ ನಮ್ಮ ಆನ್ಸರ್ ಏನು ಬರಬೇಕಾಗಿದೆ ಕ್ವಾಡ್ ತೀಟ ಪ್ಲಸ್ ತೀಟ ಇಂಟು ಅಂತ ಬರಬೇಕಾಗಿದೆ ಇನ್ನೊಂದು ಅಬ್ಸರ್ವ್ ಮಾಡಿ ಸೈನ್ ತೀಟಾ ಸೈನ್ ತೀಟ ಗೆಟ್ ಕ್ಯಾನ್ಸಲ್ ಆಯಿತು ದೆನ್ ಓಕೆ ಈಗ ನೆಕ್ಸ್ಟ್ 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 ನೋಡೋಣ ಈಸ್ ದ ದ ಐ ಏನೇನು ಉಳಿದಿದೆ ಅಲ್ಲಿ ದಟ್ ಈಸ್ ಸೈನ್ ತೀಟಾ ಕಾಸ್ತೀಟ ಪ್ಲಸ್ ಟ್ಯಾನ್ ತೀಟಾ ಹೋಲ್ ಡಿವೈಡೆಡ್ ಬೈ ಸೈನ್ ಸ್ಕ್ವರ್ ತೀಟಾ ಅಂತ ಉಳಿದಿದೆ ಓಕೆ ನಾವು ಇದನ್ನು ನಾನು ಯಾವ ರೀತಿ ಬರಿತೀನಿ ಅನ್ನೋದನ್ನು ನೋಡ್ಕೊಳ್ಳಿ ಸೈನ್ ತೀಟಾ ಕಾಸ್ತೀಟ ಡಿವೈಡೆಡ್ ಬೈ ಸೈನ್ ಸ್ಕ್ವರ್ ತೀಟಾ ಸೈನ್ ತೀಟಾ ಕಾಸ್ತೀಟ ಡಿವೈಡೆಡ್ ಬೈ ಸೈನ್ ಸ್ಕ್ವಾರ್ ತೀಟಾ ದೆನ್ ಪ್ಲಸ್ ದಿಸ್ ಒನ್ ಟ್ಯಾನ್ ತೀಟಾ ಡಿವೈಡೆಡ್ ಬೈ ಸೈನ್ಸ್ಕ್ವರ್ ತೀಟಾ ಅಂತ ಬರೀತಾ ಇದೀನಿ ಓಕೆನಾ ಇದು ಯಾವ ರೀತಿ ಪಾ ಅಂತಂದ್ರೆ ವಾಟ್ ಈಸ್ ಎಲ್ಸಿಯಂ ಆಫ್ ಸೈನ್ಸ್ ಅಂಡ್ ಸೈನ್ಸ್ ದಟ್ ಈಸ್ ಸೈನ್ಸ್ ಸ್ಕ್ವಾರ್ ತೀಟಾ ಸೈನ್ಸ್ ದೇ ಫೋರ್ ರಿವರ್ಸ್ ಆಫ್ ಎಲ್ಸಿಯಂ ಹಿಡಿಯುವುದಕ್ಕೆ ಯಾವ ರೀತಿ ಮಾಡ್ತೀವಲ್ಲ ಅದನ್ನೇ ಇಲ್ಲಿ ರಿವರ್ಸ್ ಮಾಡಿದರೆ ಆ ರೀತಿ ಬರ್ಕೊಳ್ಬೋದು ಓಕೆನಾ ನಾವು ಹಿಯರ್ ಒನ್ ಸೈನ್ ಒನ್ ಸೈನ್ ಹಿಯರ್ಸರ್ ಕಾಸ್ತಿ ಕಾಸ್ತಿಟ ಬೈ ಸೈನ್ ತೀಟಾ ಅಂದರೆ ದಟ್ ಈಸ್ ಕ್ವಾಡ್ತಿಟಾ ಅನ್ನೋದು ನಿಮ್ಗೆ ಗೊತ್ತಿತ್ತು ದಟ್ ಈಸ್ ಕ್ವಾಡ್ತಿಟಾ ದಿಸ್ ಒನ್ ವಿ ಗಾಟ್ ನಾವ್ ದೆನ್ ವಾಟ್ ಈಸ್ ಅವರ್ ಟ್ಯಾಂಟ್ ಇಟ ಈಸ್ ನಥಿಂಗ್ ಬಟ್ ಸೈನ್ ತೀಟಾ ಡಿವೈಡೆಡ್ ಬೈ ದೆನ್ ಹೋಲ್ ಡಿವೈಡೆಡ್ ಬೈ ಸೈನ್ ಸ್ಕ್ವೇರ್ ಇದೆ ಹೋಲ್ ಡಿವೈಡೆಡ್ ಬೈ ಸೈನ್ಸ್ವೇರ್ ಇದೆ ಇಟ್ ಮೀನ್ಸ್ ವಾಟ್ ಈ ಸೈನ್ ಸ್ಕ್ವೇರ್ ಮೇಲೆ ಬಂದರೆ ಒನ್ ಡಿವೈಡೆಡ್ ಬೈ ಸೈನ್ ಸ್ಕ್ವರ್ ತೀಟ ಆಗುತ್ತೆ ಹೀಗಾಗಿ ಈ ಸೈನು ಈ ಸ್ಕ್ವೇರ್ ನಾನು ಕ್ಯಾನ್ಸಲ್ ಮಾಡ್ತೀನಿ ದೆನ್ ವಾಟ್ ರೀನ್ಸ್ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ಬರೀರಿ ಕಾಟ್ ತೀಟಾ ಪ್ಲಸ್ ಒನ್ ಡಿವೈಡೆಡ್ ಬೈ ಕಾಸ್ಟ್ ತೀಟ ಇದೆ ಇಂಟು ಈ ಸೈನ್ ತೀಟ ಡಿವೈಡೆಡ್ ಬೈ ಒನ್ ಇದಲ್ಲ ಅದು ಈ ಕಡೆ ಬಂದರೆ ಏನಾಗುತ್ತೆ ಒನ್ ಡಿವೈಡೆಡ್ ಬೈ ಸೈನ್ ತೀಟ ಆಗುತ್ತೆ ನೋಡಿ ಇದು ಕನ್ಫ್ಯೂಸ್ ಮಾಡಿಕೊಡ್ಬೇಡಿ ಇರುತ್ತೆ ಅದ್ರ ಮೇಲ್ಗಡೆ ಎಂಟು ಐವಂದ್ರೆ ಒನ್ ಬೈ ಫೋರ್ ಆಗುತ್ತೆ ಆ ಮೆಥಡ್ ಅನ್ನ ನಾನು ಯೂಸ್ ಮಾಡಿದ್ದೀನಿ ದಿಸ್ ಕ್ಯಾನ್ ಬಿ ರಿಟರ್ ಕಾರ್ತಿಟಾ ಒನ್ ಬೈ ಕಾಸ್ ಅಂತಂದ್ರೆ ಏನು ಒನ್ ಬೈ ಕಾಸ್ ಅಂತಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಒನ್ ಬೈ ಕಾಸ್ ಈಸ್ ಸೆಕ್ತಿಟಾ ಒನ್ ಬೈ ಸೈನ್ ಈಸ್ ಕ್ವಾಸಕ್ತಿಟಾ ಅದಲ್ ಆಫ್ ಕಾಸ್ ಆರ್ ಕ್ವಾಸದ ರೆಪಿ ರೆಸಿಪ್ರಕೊಲು ಸಾಕಾಗುತ್ತೆ ಸೈನದ ಆಗುತ್ತೆ ಕೋಸಕ್ಕಾಗುತ್ತೆ ಬಿಫೋರ್ ಅವರ್ ರಿಸಲ್ಟ್ ಈಸ ನಾವು ಏನು ಪ್ರೂವ್ ಮಾಡೋಂತಿದ್ರೆ ಆ ರಿಸಲ್ಟು ಅಲ್ಲಿ ಬಂದಿದೆ ದಿಸ್ is ವಾಟ್ a ತ್ರೀ marks ಇಂಪಾರ್ಟೆಂಟ್ question ಈ ವೆರಿ ಈಸಿ ಸ್ಟೆಪ್ ಇದೆ ಇದನ್ನು ಫಾಲೋ ಮಾಡುವುದರ ಮೂಲಕ ಪ್ರಾಕ್ಟೀಸ್ ಮಾಡುವುದರ ಮೂಲಕ ನೀವು ಕೂಡ ಮೂರು ಅಂಕಗಳನ್ನು ಪಡೆದುಕೊಳ್ಬೋದು ಥ್ಯಾಂಕ್ ಯು